ಚಿಕ್ಕ ವಯಸ್ಸಿನವರು ಬಿಳಿ ಕೂದಲಿನಿಂದ ದುಃಖ ಪಡುತ್ತಿದ್ದಾರೆ. ಇದಕ್ಕೆ ಪರಿಹಾರ ಇಲ್ಲವೇ ಎಂದರೆ ಇದೆ ಎಂದು ಹೇಳುತ್ತಿದ್ದಾರೆ ಆಯುರ್ವೇದಿಕ್ ಪಂಡಿತರು. ಮನೆಯಲ್ಲಿ ಹಿರಿಯರಿಗೆ ಈ ರೀತಿಯ ಸಮಸ್ಯೆ, ತುಂಬಾ ಒತ್ತಡದ ಕೆಲಸಗಳಿಂದ ಹೀಗೆ ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ಬರಲು ಪ್ರಧಾನ ಸಮಸ್ಯೆಗಳಾಗಿ ಎಂದು ಹೇಳುತ್ತಾರೆ. ಆದ್ದರಿಂದ ಬಿಳಿ ಕೂದಲು ಕರಿ ಕೂದಲಾಗಿ ಚೇಂಜ್ ಆಗಬೇಕಾದರೆ ಏನು ಮಾಡಬೇಕು? ಬನ್ನಿ ತಿಳಿದುಕೊಳ್ಳೋಣ. 2 ಟೀ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಉಗುರು ಬೆಚ್ಚಗೆ ಕಾಯಿಸಿಕೊಳ್ಳಬೇಕು. ಉಗುರು ಬೆಚ್ಚಗೆ ಮಾಡಿರುವ ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡು ಕೂದಲಿಗೆ ಮಸಾಜ್ ಮಾಡಬೇಕು. 10 ನಿಮಿಷದ ನಂತರ ಉಗುರು ಬೆಚ್ಚನೆಯ ನೀರಿನಲ್ಲಿ ತಲೆ ಸ್ನಾನ ಮಾಡಬೇಕು. ಈ ರೀತಿ ಮಾಡುವುದರಿಂದ ಬೆಳ್ಳಗೆ ಆಗಿರುವ ಕೂದಲು ಕಡಿಮೆ ಆಗುತ್ತದೆ ಎಂದು ವಿಮರ್ಶಕರು ತಿಳಿಸುತ್ತಾರೆ. ಇದೇ ರೀತಿ 2ರಿಂದ 3 ವಾರಗಳ ಕಾಲ ಮಾಡಬೇಕಂತೆ. ನಮ್ಮ ಶರೀರದಲ್ಲಿ ಐರನ್ ಕಡಿಮೆ ಇರುವುದರಿಂದ ಕೂದಲು ಬೆಳ್ಳಗೆ ಆಗುತ್ತದೆ ಎನ್ನುತ್ತಾರೆ. ಐರನ್ ಹೆಚ್ಚಾಗಿರುವ ಖರ್ಜೂರ, ಬೆಲ್ಲದಂತಹ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡರೆ ಒಳ್ಳೆಯದು. ಪುದೀನ, ಬೆಟ್ಟದ ನೆಲ್ಲಿಕಾಯಿ, ಕರಿಬೇವಿನ ಸೊಪ್ಪು ಒಂದು ಬಟ್ಟೆಯಲ್ಲಿ ಸುತ್ತಿಟ್ಟು 3 ದಿನಗಳ ಕಾಲ ಸೂರ್ಯನ ಕಿರಣಗಳು ಬೀಳುವಂತೆ ಇಡಬೇಕು. 3 ದಿನದ ನಂತರ ಮಿಶ್ರಣವನ್ನು ಪುಡಿಯಾಗಿ ಮಾಡಬೇಕು. ಈ ಪುಡಿಯನ್ನು ತಲೆಗೆ ಪ್ಯಾಕ್ ಥರ ಮಾಡಿಕೊಂಡು ಅದು ಒಣಗಿದ ಮೇಲೆ ಸ್ನಾನ ಮಾಡಬೇಕು. ಕರಿ ಬೇವಿನ ಸೊಪ್ಪನ್ನು ದಿನವೂ ಆಹಾರದಲ್ಲಿ ತೆಗೆದುಕೊಳ್ಳುವುದಾಗಲಿ ಮತ್ತು ಹಸಿ ಕರಿಬೇವಿನ ಸೊಪ್ಪನ್ನು ಅರಿದು ಬರೀ ಹೊಟ್ಟೆಯಲ್ಲಿ ತೆಗೆದುಕೊಳ್ಳುವುದರಿಂದ ಬಿಳಿ ಕೂದಲು ನಿವಾರಣೆ ಮಾಡಬಹುದು. ಈ ತರಹದ ಬೇರೆ ವಿಷಯಗಳನ್ನು ತಿಳಿದುಕೊಳ್ಳಬೇಕಾದರೆ ತಕ್ಷಣ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.